ಪ್ರೊಫೆಸರ್ ಮರಿದೇವರು ಪ್ರಶಸ್ತಿಗೆ ಭಾಜನರಾಗಿರುವಂತಹ ಮತ್ತೊಬ್ಬ ಆ, ಪುರಸ್ಕೃತರು ಡಾಕ್ಟರ್ ಕವಿತಾ ಮಿಶ್ರಾ ಅವರು. ಕೃಷಿ ಮತ್ತು ನೀರಾವರಿ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರನ್ನ ಮಾಡಿರುವಂತಹ ಮಹಿಳೆ ಇವರು. ತಂತ್ರಜ್ಞಾನ ಕ್ಷೇತ್ರದ ಉನ್ನತ ಹುದ್ದೆಯನ್ನ ಬಿಟ್ಟು ಕೃಷಿಯೆಡೆಗೆ ಬಂದಂಥವರು. ಕೃಷಿಯಲ್ಲಿ ಹಲವು ಹೊಸತನಗಳನ್ನು ಮಾಡಿರುವಂತಹ ಡಾಕ್ಟರ್ ಕವಿತಾ ಮಿಶ್ರಾ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಡಾಕ್ಟರ್ ಕವಿತಾ ಮಿಶ್ರಾ ಅವರು ಪ್ರಗತಿಪರ ಕೃಷಿ ಮಹಿಳೆ, ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ಉನ್ನತ ಹುದ್ದೆಯನ್ನು ಬಿಟ್ಟು ಕೃಷಿಯ ಕಡೆಗೆ ಬಂದವರು, ಕೃಷಿಯಲ್ಲಿ ಹಲವಾರು ಹೊಸತನವನ್ನು ಅಳವಡಿಸಿದವರು, ತೋಟಗಾರಿಕೆ ಮತ್ತು ಅರಣ್ಯ ಕೃಷಿಯಲ್ಲಿ ಕೂಡ ಮಹತ್ತರ ಸಾಧನೆಯನ್ನು ಮಾಡಿದವರು, ಜೇನು ಸಾಕಾಣಿಕೆ, ಕುರಿ ಸಾಕಾಣಿಕೆ, ದೇಸಿ ಹಸಿ ಸಾಕಾಣಿಕೆ, ಹೈನುಗಾರಿಕೆಯಲ್ಲಿ ಕೂಡ ಮಹತ್ವದ ಸೇವೆಯನ್ನ ಮಾಡಿದ ಅವರ ಸೇವೆಯನ್ನ ದೇಶದ ಅನೇಕ ಪ್ರಮುಖ ಸಂಸ್ಥೆಗಳು ಪಡೆದುಕೊಂಡಿದೆ. ವಿಜಯನಗರ ಶ್ರೀಕೃಷ್ಣ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಸೇರಿದಂತೆ ಅನೇಕ ಪುರಸ್ಕಾರಗಳು ಇವರಿಗೆ ಲಭಿಸಿವೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಆ ಕನ್ನಡ ತಾಯಿಯ ಪಾದಕ್ಕೆ ನೂರು ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಸ್ಟೇಜ್ ಮೇಲಿರುವಂಥ ಎಲ್ರಿಗೂ ಅವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಇದೇನು ಪ್ರಶಸ್ತಿಯನ್ನು ನಮಗೆ ಕೊಟ್ಟಿದ್ದಾರೆ, ಒಂದು ರೈತ ಮಹಿಳೆಗೆ ಕೊಟ್ಟಂಥ ಪ್ರಶಸ್ತಿ, ಅದು ಒಂದು ಕವಿತಾ ಮಿಶ್ರಾನಿಗೆ ಕೊಟ್ಟಂಥ ಪ್ರಶಸ್ತಿ ಅಲ್ಲ, ಇದು ಕರ್ನಾಟಕದ ಎಲ್ಲ ರೈತರಿಗೆ, ರೈತ ಮಹಿಳೆಯರಿಗೆ ಕೊಟ್ಟಂಥ ಪ್ರಶಸ್ತಿ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಇವತ್ತು ಮಾಡಿದಂಥ ಸಾಧನೆ, ಕರ್ನಾಟಕದ ಮಣ್ಣು ಎಷ್ಟು ಅದರಲ್ಲಿ ಶಕ್ತಿ ಇದೆ ಅಂದರೆ, ಮೂಲತಃ ನಾನು ಕೃಷಿಕಳಲ್ಲ, ಓದಿದ್ದು ಧಾರವಾಡದಲ್ಲಿ, ಆಮೇಲೆ ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿಸಿದ್ದು ಅಲ್ಲೇ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಿಂದ, ಎಂಜಿನಿಯರಿಂಗ್ ಆಗಿದ್ದು ಅಲ್ಲೇ. ಆಸೆ ಇತ್ತು ಒಂದು ದೊಡ್ಡ ಇಂಜಿನಿಯರ್ ಆಗಬೇಕಂತ, ಆದರೆ ಗಂಡನ ಮನೆಯಲ್ಲಿ ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಮೂವತ್ತು ವರ್ಷದ ಹಿಂದೆ ಇನ್ಫೋಸಿಸ್ನಲ್ಲಿ ಕೆಲಸ ಸಿಕ್ಕರು ನನಗೆ ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಗಂಡನ ಮನೆಯವ್ರ ಅವಕಾಶ ಕೊಡಲಿಲ್ಲ. ಆದರೆ ಒಂದು ಓದಿದ ಹೆಣ್ಮಗಳು ಹೊಲ ಮನೆಯೊಳಗೆ ಮಾಡೋದಿಲ್ಲ ಅನ್ನುವಂಥ ಭ್ರಮೆ ಇರಬಾರ್ದಂತ ನಾನು ಏನು ಕ್ಷೇತ್ರವನ್ನು ಆರಿಸ್ಕೊಂಡೆ, ನನಗೆ ಕೊಟ್ಟಂಥ ಹೊಲ ಒಂದು ದೊಡ್ಡ ಗುಡ್ಡ ಇತ್ತು. ಆಮೇಲೆ ಸ್ವತಃ ನಿಮಗೆ ಗೊತ್ತಿದೆ, ರಾಯಚೂರು ಟೆಂಪ್ರೇಚರ್ ಕರ್ನಾಟಕದಲ್ಲೇ ಭಾಳ ಹೆಚ್ಚು ಟೆಂಪ್ರೇಚರ್ ಇರುವಂಥ ಊರು ಅದು. ನಲವತ್ತೈದು ನಲವತ್ತಾರು ಡಿಗ್ರಿ ಟೆಂಪ್ರೇಚರ್. ಆ ಟೆಂಪ್ರೇಚರ್ನಲ್ಲಿ ಆ ಗುಡ್ಡವನ್ನು ಸೀಳಿ ಆ ಕಲ್ಲುಗಳನ್ನು ತೆಗೆದು ಅಲ್ಲಿ ಇವತ್ತಿಗೂ ನಮಗೆ ನೀರಿಲ್ಲ, ಭಾಳ ಮಳೆ ಬರುವುದಿಲ್ಲ ಊರಿಗೆ. ಅಲ್ಲಿ ಭಾಳಷ್ಟು ಬೋರ್ ಹಾಕಿದ್ರು ನಂಗೆ ನೀರು ಸಿಗಲಿಲ್ಲ. ಆದರೂ ನಾನು ಹಿಂದೆ ಸರಿಲಿಲ್ಲ. ಇವತ್ತು ಎಂಟು ಎಕರೆ ಹತ್ತು ಗುಂಟೆಯಲ್ಲಿ ನಾನು ಮಾಡಿದಂಥ ಬೆಳೆಗಳ ವಿವರ: ಎರಡೂವರೆ ಸಾವಿರ ಶ್ರೀಗಂಧ, ಒಂದು ಸಾವಿರ ಮಾವು, ಆರುನೂರು ಪೇರಲ, ಆರುನೂರು ಸೀತಾಫಲ, ನೂರು ಬೆಟ್ಟದ ನೆಲ್ಲಿಕಾಯಿ, ನೂರು ನೀರ್ಲೆಣ್ಣು, ನೂರು ಹುಣಸೆಹಣ್ಣು, ನೂರು ಕರಿಬೇವು, ಎಂಟುನೂರು ಸಾಗವಾನಿ ಗಿಡ. ಇದರ ಜೊತೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಹೈನುಗಾರಿಕೆಯನ್ನು ಭಾಳ ಸಮರ್ಪಕವಾಗಿ ನಾನು ನಿಭಾಯಿಸ್ತಿದ್ದೀನಿ. ಇಷ್ಟೊಂದು ಗಿಡಗಳನ್ನು ನಾನು ಯಾಕೆ ಮಾಡಿದ್ದೀನಿ ಅಂದ್ರೆ, ಇಲ್ಲಿ ಭಾಳಷ್ಟು ಮಂದಿ ಕುಂತೀರಿ, ಇವತ್ತು ನಾಳೆ ಹೊಲ ಮನೆ ಮಾಡ್ತಾನಂದ್ರೆ ಅವ್ನಿಗೆ ಯಾರು ಹೆಣ್ಣು ಕೊಡಕ್ಕೆ ಒಲ್ಲೆನಾಕತ್ತಾರೆ. ಯಾಕಂದ್ರೆ ತಿಂಗಳ ಪಗಾರ ಇರುವುದಿಲ್ಲ, ರಿಟೈರ್ಮೆಂಟ್ ಪೆನ್ಷನ್ ಇರುವುದಿಲ್ಲ. ಅದಕ್ಕೋಸ್ಕರ ನಾನು ಪ್ಲ್ಯಾನ್ ಮಾಡಿದ್ದು ಋತು ಆಧಾರಿತ ಬೆಳೆ ಪದ್ಧತಿ. ಪ್ರತಿಯೊಂದು ಋತುವಿನಿಂದ ರೈತನಿಗೆ ಆದಾಯ ಬರ್ತಿರಬೇಕು. ಅದು ಹತ್ತು ಸಾವಿರ ಆಗಲಿ, ಒಂದು ಲಕ್ಷ ಆಗಲಿ, ಇಪ್ಪತ್ತು ಸಾವಿರ ಆಗಲಿ. Because ಯಾಕಂದ್ರೆ ನಮಗೆ ಬೆಳೆಗೆ ಬೆಳೆಗಳಿಗೆ ಬೆಲೆ ನಿಗದಿ ಮಾಡುವಂಥ ಅಧಿಕಾರ ಸರ್ಕಾರನೂ ಕೊಟ್ಟಿಲ್ಲ, ಸಮಾಜನೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾನು ಮಾಡಿದ್ದು ಋತು ಆಧಾರಿತ ಬೆಳೆ ಪದ್ಧತಿ. ಪ್ರತಿಯೊಂದು ಋತುವಿನಿಂದ ರೈತನಿಗೆ ಆದಾಯ ಬರ್ತಿರಬೇಕು. ಅದು ಹತ್ತು ಸಾವಿರ ಇರಲಿ, ಇಪ್ಪತ್ತು ಸಾವಿರ ಇರಲಿ, ಒಂದು ಲಕ್ಷ ಇರಲಿ. ಇನ್ನು ನಲವತ್ತೈದರಿಂದ ಐವತ್ತು ವರ್ಷ ಆದ್ಮೇಲೆ ಹೊಲ ಮನೆಯೊಳಗೆ ದುಡಿಯೋಕೆ ಶಕ್ತಿ ಇರುವುದಿಲ್ಲ. ನಾವು ಮಗ ಸೊಸಿಗೆ ವಜ್ಜೆ ಹಾಕಿವಿ, ಅವಾಗ ಒಂದು ರೊಟ್ಟಿ ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಯಾಕಂದ್ರೆ ನಮಗೆ ನಾವೇ ವಜ್ಜಾಗಿರ್ತೀವಿ. ಅಂಥ ಟೈಮ್ ಒಳಗೆ ರೈತರಿಗೆ ಹಿಡ್ಕೊಳ್ಳುವಂಥ ಬೆಳೆ ನಾನು ಆಯ್ಕೆ ಮಾಡ್ಕೊಂಡಿದ್ದು ಶ್ರೀಗಂಧ. ಕರ್ನಾಟಕ ಸರ್ಕಾರ ರೈತರಿಗೆ ಕೊಡುವಂಥ ಶ್ರೀಗಂಧದ ರೇಟ್ ಒಂದು ಕೆ ಜಿಗೆ ಹತ್ತು ಸಾವಿರ ಅಂತ ಕ್ಯಾಲ್ಕುಲೇಟ್ ಮಾಡಿದರು. ಒಂದು ಟನ್ನಿಗೆ ಒಂದು ಕೋಟಿ ಆಗ್ತದೆ. ಒಂದು ಎಕರೆದಿಂದ ಒಂದು ರೈತ ಕಡಿಮೆ ಅಂದರೂ ಐದರಿಂದ ಆರು ಟನ್ ತೆಗಿಬಹುದು. ಅದರ ಅರ್ಥ ಒಂದು ಇಂಜಿನಿಯರ್ ಕೋಟಿಯಲ್ಲಿ ಮಾತಾಡ್ಬೋದು, ಒಂದು ಡಾಕ್ಟರ್ ಕೋಟಿಯಲ್ಲಿ ಮಾತಾಡ್ಬೋದು, ಆದ್ರೆ ಹೆಬ್ಬೆಟ್ಟು ಹೊತ್ತು ರೈತನೂ ಕೋಟಿಯಲ್ಲಿ ಮಾತಾಡಬೇಕು. ಜಗತ್ತು ಅವನ ಹೆಂಡತಿ ಮಕ್ಕಳಿಗೆ ಕೊಡುವಂಥ ಮರ್ಯಾದೆ ಬದಲಾಗಬೇಕು. ಅದಕ್ಕೆ ಸರ್ವಜ್ಞ ಹೇಳ್ತಾನೆ, ಒಕ್ಕಲಿಲ್ಲದ ಊರು, ಮಕ್ಕಳಿಲ್ಲದ ಮನೆ, ಲೆಕ್ಕವಿಲ್ಲದ ಬೇಹಾರ, ಈ ಮೂರು ದುಃಖ ಕಾಣೆಂದ ಸರ್ವಜ್ಞ. ಯಾವ ಊರೊಳಗೆ ಒಕ್ಕಲಿಗನಿಲ್ಲ ಅಲ್ಲಿ ಏನೂ ಇರುವುದಿಲ್ಲ. ಅದಕ್ಕೆ ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಯಾಕಂದ್ರೆ ಎ ಸಿ ರೂಮ್ ಒಳಗೆ ಕುಂತ್ಕೊಂಡು ಒಂದು ಲಕ್ಷ ರೂಪಾಯಿ ಪಗಾರ ತಗೊಳ್ಳುವಂಥ ಹಣೆ ಬರ ರೈತರದಿರುವುದಿಲ್ಲ. ನಾವು ಬಿಸಿಲೊಳಗೆ ಸುಡಬೇಕಾಗ್ತದೆ, ಮಳಿ ಒಳಗೆ ನೆನಿಬೇಕಾಗ್ತದೆ, ಥಂಡ್ಯಾಗ ನಡಗಬೇಕಾಗ್ತದೆ. ಅವಾಗಷ್ಟ ನಮ್ಮ ಮನೆ ಬಂಕದಾಗ ಎರಡು ಚೀಲ ಕಾಳಿರ್ತಾವು. ರೇಟ್ ಸಿಕ್ಕರೆ ಹೆಂಡತಿ ಕೈಯಾಗ ಹೋಗಿ ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತೀರಿ. ರೇಟ್ ಸಿಗ್ಲಿಲ್ಲ ಅಂದ್ರೆ ಗೊಬ್ಬರದ ಅಂಗಡಿ ಅವನ ಮುಂದೆ ಹೋಗಿ, ಯಪ್ಪ ಈ ವರ್ಷ ಬಡ್ಡಿ ಇಟ್ಕೋ, ಮುಂದಿನ ವರ್ಷ ಅಸಲು ಕೊಡ್ತೀನಂತ ತಲೆ ಕೆಳಗೆ ಮಾಡಿ ಹೇಳಿ ಬಂದಿರ್ತೀವಿ. ಯಾಕಂದ್ರೆ ಕಣ್ಣ ಕಣ್ಣಿಟ್ಟು ಮಾತಾಡುವಂಥ ಅಧಿಕಾರ ಕಳ್ಕೊಂಡಿರ್ತೀವಿ, ಯಾಕಂದ್ರೆ ಸಾಲಗಾರ ಆಗಿರ್ತೀವಿ. ಇವತ್ತು ನಾನು ನಿಮ್ಮ ಮುಂದೆ ನಿಂತು ಮಾತಾಡಕತ್ತೀನಂದ್ರೆ ನಾ ದಿನ ನೋಡಿಲ್ಲ ಅಂತ ತಿಳ್ಕೊಬೇಡ್ರಿ. ನಾನು ಸಾವಿರ ಸಲ ಬಿದ್ದಿದ್ದೀನಿ, ಒಂದು ಸಲ ಎದ್ದಿದ್ದೀನಿ. ಅದಕ್ಕೆ ಇವತ್ತು ಏಳೋದ್ರಕ್ಕಿಂತ ಹೆಚ್ಚಿಗೆ ವಿಶ್ವಾಸ ಇಡೋದು ಬೀಳೋದ್ರ ಮೇಲೆ. ಆ ಮನುಷ್ಯ ಬೀಳ್ತಾನ, ಅವನ ಮೇಲೆ ಎದ್ದೇಳ್ತಾನ. ನಾವು ಬೀಳೋದ ಕಲೀಲಿಲ್ಲ ಅಂದ್ರೆ ಮೇಲೆ ಎದ್ದೇಳಲಿಕ್ಕೆ ಆಗೋದಿಲ್ಲ. ಇವತ್ತು ನನಗೆ ನಾಲ್ಕು ಸಲ ರಾಷ್ಟ್ರ ಪ್ರಶಸ್ತಿ, ಒಂದು ಐವತ್ತರಿಂದ ಅರವತ್ತು ರಾಜ್ಯ ಪ್ರಶಸ್ತಿ, ಒಂದು ಅಂತಾರಾಷ್ಟ್ರೀಯ ಪ್ರಶಸ್ತಿ ಏನು ಸಿಕ್ತು ಅದು ನನಗೆ ಸಿಕ್ಕಿದ್ದಲ್ಲ, ಅದು ನಮ್ಮ ಕರ್ನಾಟಕದ ಮಣ್ಣಿಗೆ ಸಿಕ್ಕಂಥ ಪ್ರಶಸ್ತಿಗಳು. ಯಾಕಂದರೆ ಆ ಮಣ್ಣು ಇದ್ದಿದ್ದಿಲ್ಲ ಅಂದ್ರೆ ಇವತ್ತು ನಾನು ನಿಮ್ಮ ಮುಂದೆ ನಿಂದಿರ್ಲಿಕ್ಕೆ ಆಗ್ತಿದ್ದಿಲ್ಲ. ನಾನಿನ್ನೂ ನೂರು ಜನ್ಮ ಎತ್ತಿ ಬಂದರೂ ಆ ಕರ್ನಾಟಕದ ಮಣ್ಣಿನ ಋಣವನ್ನು ನಾನು ತೀರಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನನ್ನ ಈ ದಾರಿಯಲ್ಲಿ ನಾನೇನು ಪ್ರಯತ್ನ ಮಾಡಕತ್ತಿದ್ದೆ, ನಾನು ಬಿದ್ದಾಗ ಎಲ್ಲರದು ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು, ಬರೀ ಮಣ್ಣಿಂದ ಅಷ್ಟೇ ಆನ್ ಇತ್ತು. ನನ್ನ ತಾಯಿ, ನನ್ನ ಮಣ್ಣು, ನನ್ನ ಕರ್ನಾಟಕದ ಈ ರಕ್ತ ಏನಿದೆ ಅದೇ ನನಗೆ ಹಿಡ್ಕೊಂಡು ಬಂದು ಇಲ್ಲಿ ನಿಂದಿರಿಸಿತ್ತು. ಈ ಉತ್ತುಂಗಕ್ಕೆ ಕಾರಣ ಕರ್ನಾಟಕದ ಮಣ್ಣೆ. ಅದಕ್ಕೋಸ್ಕರ ಆ ಮಣ್ಣಿಗೆ ನಾನು ಚಿರಋಣಿ, ಚಿರಋಣಿ, ಚಿರಋಣಿ. ಇವತ್ತು ನನಗೆ ಕೊಟ್ಟಂಥ ಪ್ರಶಸ್ತಿ ಆ ಮಣ್ಣಿಗೆ ಕೊಟ್ಟಂಥ ಪ್ರಶಸ್ತಿ, ಇದು ಆ ಮಣ್ಣಿಗೆ ಕೊಟ್ಟಂಥ ಸನ್ಮಾನ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಿರಲಿ. ಧನ್ಯವಾದಗಳು.